ಸುಪ್ರೀಂ ಕೋರ್ಟ್ ಆದೇಶದನ್ವಯ ಒಳ ಮೀಸಲಾತಿ ಜಾರಿಗೊಳಿಸಲು ಸರ್ಕಾರ ತೀರ್ಮಾನ ಕೈಗೊಂಡಿದ್ದು, ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಗೊಂದಲವನ್ನು ಸರಿಪಡಿಸುವ ಉದ್ದೇಶದಿಂದ ಸಮೀಕ್ಷೆ ನಡೆಸಲು ಎಚ್ ಎನ್ ನಾಗಮೋಹನ್ ದಾಸ್ ಅಧ್ಯಕ್ಷತೆಯಲ್ಲಿ ಆಯೋಗವು ಜಾತಿ ಸಮೀಕ್ಷೆ ನಡೆಸಲು ಮುಂದಾಗಿದ್ದು, ಬೆಂಗಳೂರು ನಗರದಲ್ಲಿ ಶೇಕಡಾ ನಲವತ್ತೇಳರಷ್ಟು ಮಾತ್ರ ಸಮೀಕ್ಷೆ ಆಗಿರುವ ಕಾರಣ ಮಾಜಿ ಸಚಿವರಾದ ಎಚ್ ಆಂಜನೇಯರವರು ಮಹದೇವಪುರ ಕ್ಷೇತ್ರದ ಹೂಡಿ ಹಾಗೂ ಅಕ್ಕಪಕ್ಕದ ಗ್ರಾಮಗಳ ಮಾದಿಗ ಸಮುದಾಯದ ಮನೆಗಳಿಗೆ ಭೇಟಿ ನೀಡಿ ಸಮೀಕ್ಷೆ ಪೂರ್ಣ ಪ್ರಮಾಣದಲ್ಲಿ ಮುಗಿಸಲು ನಮ್ಮ ಮಾದಿಗ ಸಮುದಾಯದ ಮುಖಂಡರು ಸಕ್ರಿಯವಾಗಿ ತೊಡಗಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರಾದ ಹೂಡಿ ರಾಮಚಂದ್ರ, ಹೂಡಿ ಮಂಜುನಾಥ್, ಕೃಷ್ಣಮೂರ್ತಿ, ವಿಕ್ರಮ್, ಆಟೋ ಸೀನು, ಕ್ಯಾಲಸನಹಳ್ಳಿ ಮಂಜು, ಆಂಜಿನಪ್ಪ ಯಾದವ್, ಮುನಿರಾಜು, ಮಾದೇಶ್, ಆರ್ಟಿಒ ನಾಗರಾಜ್, ರಂಗಸ್ವಾಮಿ ಹಾಜರಿದ್ದರು.
ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ರಾಜ್ಯದಲ್ಲಿ ಮಾದಿಗ ಸಮುದಾಯದವರಿಗೆ ನ್ಯಾಯವಾಗಿ ದೊರಕಬೇಕಾಗಿದ್ದಂಥ ಮೀಸಲಾತಿ ಸೌಲಭ್ಯಗಳು ದೊರಕ್ತಾ ಇಲ್ಲ. ಪರಮ ಅನ್ಯಾಯ ಆಗಿದೆ. ಅವಕಾಶ ವಂಚಿತರಾಗಿದ್ದೇವೆ. ನಮಗೆ ನಮ್ಮ ಜನಸಂಖ್ಯೆ, ನಮ್ಮ ಹಿಂದುಳಿಕೆ ಆಧಾರದ ಮೇಲೆ ನಮಗೆ ಮೀಸಲಾತಿಯನ್ನು ನಿಗದಿಪಡಿಸಿಕೊಡ್ಬೇಕು, ಒಳ ಮೀಸಲಾತಿಯನ್ನು ಮಾಡಬೇಕು, ವರ್ಗೀಕರಣ ಮಾಡಬೇಕು ಅಂತೇಳಿ ಕಳೆದ ಮೂವತ್ತೈದು ವರ್ಷಗಳಿಂದ ನಾವು ಆಗ್ರಹಿಸಿ ರಾಜ್ಯ ಸರ್ಕಾರಗಳಿಗೆ ಒತ್ತಾಯಿಸಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಹೋರಾಟಕ್ಕೆ ಎಲ್ಲ ಪಕ್ಷದ ಪಕ್ಷದವರು, ಸರ್ಕಾರಗಳು ಕೂಡ ಹೌದು, ಮಾದಿಗರಿಗೆ ಅನ್ಯಾಯ ಆಗಿದೆ, ಮಾದಿಗರಿಗೆ ಒಳ ಮೀಸಲಾತಿ ಕೊಡುವುದು ಅಗತ್ಯ ಇದೆ ಅಂತಂದೇಳಿ ಮನಗಂಡು ಸಹಾಯವನ್ನು ಕೂಡ ಮಾಡಿದ್ದಾರೆ. ಅರುಣ್ ಮಿಶ್ರಾ ಅಂತಕ್ಕಂಥ ಐದು ಜನ ನ್ಯಾಯಮೂರ್ತಿಗಳು ಅವರು ಒಂದು ತೀರ್ಪು ಕೊಡ್ತಾರೆ. ಸಂತೋಷ್ ಹೆಗ್ಡೆ ಅವರು ತೀರ್ಪು ಸರಿಯಲ್ಲ, ಈಗಿರೋ ಹದಿನೈದು ಪರ್ಸೆಂಟ್ನಲ್ಲಿ ಯಾವ ವರ್ಗಕ್ಕೆ ಅನ್ಯಾಯ ಆಗಿದೆ, ಯಾವ ವರ್ಗಗಳು ಮೀಸಲಾತಿ ಪಡೆಯುವಲ್ಲಿ ಅವಕಾಶ ವಂಚಿತವಾಗಿವೆ, ಅವಳಿಗೆ ಸಮಾನವಾಗಿ ಮೀಸಲಾತಿ ಹಂಚಿಕೆ ಮಾಡಲಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಅಂತ ಹೇಳಿದರು. ಅವರು ಐದು ಜನ ನ್ಯಾಯಾಧೀಶರಿದ್ದರಿಂದ ಅದು ತೀರ್ಪಾಗಿ ಹೊರ ಬರಲಿಲ್ಲ. ಮತ್ತೆ ನ್ಯಾಯಮೂರ್ತಿ, ಮುಖ್ಯ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಏಳು ಜನ ನ್ಯಾಯಮೂರ್ತಿಗಳು ಸೇರಿ.
ನಮ್ಮ ಸಮುದಾಯಕ್ಕೆ ಯಾವ ರೀತಿ ವಂಚಿತರಾಗ್ತಾ ಇದ್ದೀವಿ ಅನ್ನೋದರ ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ. ಆದ್ದರಿಂದ ರಾಜಕೀಯವಾಗಿ ನಾನು ಯಾವಾಗೂ ದೂರ ಇರ್ತೀವಿ. ಆದರೆ ರಾಜಕೀಯದಲ್ಲಿ ನಾನು ಒಪ್ಕೊಂಡಿರುವಂಥ ಏಕೈಕ ಎರಡು ವ್ಯಕ್ತಿಗಳು ನಮ್ಮ ಎ ನಾರಾಯಣ ಸ್ವಾಮಣ್ಣವರು ಮತ್ತು ನಮ್ಮ ಎಚ್ ಆಂಜನೇಯ ಸಾಹೇಬರು. ಅವರು ಸಮುದಾಯಕ್ಕೋಸ್ಕರ ತಮ್ಮ ಹುದ್ದೆಯನ್ನು, ಅಧಿಕಾರವನ್ನು ಬಿಟ್ಕೊಟ್ಟಿದ್ದಾರೆ. ಯಾವಾಗ ಅವರು ಸಮುದಾಯಕ್ಕೋಸ್ಕರ ಒಳ ಮೀಸಲಾತಿ ತರಬೇಕು ಅಂತ ಧ್ವನಿ ಎತ್ತಿದ್ರು, ಆವಾಗ ಅವ್ರನ್ನ ಸೋಲ್ಸೋದಕ್ಕೆ, ಅವ್ರನ್ನ ಹಿಂದೆ ಹಾಕೋದಕ್ಕೆ ರಾಜಕಾರಣಿಗಳು ಎಲ್ಲ ಪಕ್ಷದವ್ರು, ಎರಡು ಎಲ್ಲ ಪಕ್ಷದವರು ಸೇರಿ ಅವ್ರನ್ನ ತುಳಿಯೋಕ್ಕೆ ನೋಡಿದ್ರು. ಅವ್ರನ್ನ ಯಾವುದೇ ರೀತಿ ಇದು ಮಾಡೋಕ್ಕೆ ನೋಡಿದ್ರು.
ಆಕಸ್ಮಿಕವಾಗಿ ಅವ್ರು ಸೋತಿರ್ಬೋದು, ಮುಂದಿನ ದಿನಗಳಲ್ಲಿ ನಾವು ಅವ್ರು ಎಲ್ಲೇ ಇರಲಿ ಅವ್ರ ಜೊತೆಗೆ ನಿಂತ್ಕೊಂಡು ಗೆಲ್ಲಿಸುವಂಥ ಕೆಲಸ ಮಾಡ್ತೀವಿ. ಜೊತೆಗೆ ಈ ಸಮುದಾಯ ಏನು ಒಳ ಮೀಸಲಾತಿಗೋಸ್ಕರ ಇವತ್ತು ಓಡಾಡ್ತಾ ಇದ್ದಾರೆ. ನನ್ನ ಒಂದು ಕಿವಿ ಮಾತು ಏನಂದರೆ, ಯಾವಾಗ ಈ ಸುಪ್ರೀಂ ಕೋರ್ಟ್ ಆದೇಶ ಬಂತೋ ಅವಾಗಿಂದನೇ ಈ ಒಂದು ಸಭೆಗಳನ್ನು ಮಾಡಿದಿದ್ರೆ ಉತ್ತಮವಾಗಿರ್ತಾ ಇತ್ತು ಅನ್ನೋದು ನನ್ನ ಅನಿಸಿಕೆ. ಅವಾಗಿಂದ ಮಾಡಿದಿದ್ರೆ ಜಾಗೃತರಾಗ್ತಾ ಇದ್ವಿ. ಮತ್ತು ಈ ಒಂದು ಅಡವಿಡಿಯಲ್ಲಿ ಬೇಗ ಬೇಗ ಆನ್ಲೈನಲ್ಲಿ ಮಾಡಿ ಅದು ಇದು ಅಂದರೆ ಅವಿದ್ಯಾವಂತರು ತುಂಬ ಇದ್ದಾರೆ. ಇವಾಗ ಹೇಳ್ಕೊಳ್ದೇ ಇರೋರು ತುಂಬ ಇದ್ದಾರೆ ಅಪಾರ್ಟ್ಮೆಂಟ್ಗಳೆಲ್ಲ ಅಲ್ಲಿ ಇಲ್ಲಿ. ಆಮೇಲೆ ಈ ಸರ್ವೆಗೆ ಹೋದಾಗ್ಲೂ ಹಲವಾರು.
ಮೂವತ್ತೈದು ವರ್ಷಗಳ ಹೋರಾಟ. ಈ ಹೋರಾಟದಲ್ಲಿ ಹಲವಾರು ಹಲವಾರು ಹೋರಾಟಗಾರರು ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ. ಆದರೆ ಈಗಾಗಲೇ ಆಗಸ್ಟ್ ಒಂದನೇ ತಾರೀಕು ಏನು ನಮಗೆ ಸುಪ್ರೀಂ ಕೋರ್ಟ್ ತೀರ್ಪು ಬಂದಾದ ನಂತರ ಈಗೇನು ಜಸ್ಟಿಸ್ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ಏನು ಮಾಡಿದ್ದೀರಿ, ಆದಷ್ಟು ಬೇಗ ಅವರ ವರದಿಯನ್ನು ರಾಜ್ಯ ಸರ್ಕಾರದವರು ಅಂಗೀಕಾರ ಅಂಗೀಕರಿಸೋಂಗೆ ಮಾಡಿ ತಾವು ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ತಾ ಆದಷ್ಟು ಬೇಗ ಈ ಒಳ ಮೀಸಲಾತಿ ಜಾರಿ ಆದರೆ ಈಗಾಗಲೇ ಹಲವಾರು ಹುದ್ದೆಗಳನ್ನ ತುಂಬಿಲ್ಲ, ಅವ್ರಿಗೂ ಸಮಸ್ಯೆ ಆಗಬಾರ್ದು, ಯಾಕಂದರೆ ನಮ್ಮಿಂದ ಬೇರೆಯವ್ರಿಗೂ ಸಮಸ್ಯೆ ಆಗಬಾರ್ದು. ಆದ್ದರಿಂದ ಆದಷ್ಟು ತಾವು ದಯವಿಟ್ಟು ಈ ಈಗಾಗಲೇ ಈ ಆಯೋಗದ ಸಮೀಕ್ಷೆಗೋಸ್ಕರ ತಾವು ಏನು ಕಷ್ಟಪಡ್ತಾ ಇದ್ದೀರೋ ಅದೇ ರೀತಿ ನಮ್ಮ ಸಮುದಾಯಕ್ಕೋಸ್ಕರ ತಾವು ಈ ಮುಖ್ಯಮಂತ್ರಿಗಳ ಮುಂದೆ ಆದಷ್ಟು ಬೇಗ ಇದನ್ನು ವರದಿನ ಪಡ್ಕೊಂಡು ಅದನ್ನು ಆದಷ್ಟು ಬೇಗ ಜಾರಿ ಮಾಡಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ.
ಜವಾಬ್ದಾರಿ ಕೊಟ್ಟಿದ್ದಾರೆ. ಮಹದೇವಪುರದಲ್ಲಿ ನಮಗೇನು ಉಸ್ತುವಾರಿಯನ್ನು ಕೊಟ್ಟಿದ್ದಾರೆ. ಅದರ ಅಂಗವಾಗಿ ಇವತ್ತು ಮಹದೇವಪುರದಲ್ಲಿ ಪ್ರತಿ ಮನೆ ಮನೆಗೂ ಮತ್ತು ಕಾಲೋನಿಗಳಿಗೆ ತೆರಳಿ ಯಾವ ರೀತಿ ಒಳ ಮೀಸಲಾತಿಯಲ್ಲಿ ಜಾತಿ ಸಮೀಕ್ಷೆ ಆಗಿದೆ ಅನ್ನೋ ವಿಚಾರವನ್ನ ಮನೆ ಮನೆಗೆ ತೆರಳಿ ನಮ್ಮ ಶ ಮಾಜಿ ಸಚಿವರು ಅದನ್ನ ಪರಿಶೀಲನೆ ಮಾಡಿರ್ತಾರೆ. ಇನ್ನು ಕೇವಲ ಐದು ದಿನಗಳು ಮಾತ್ರ ಉಳಿದಿರುವಂತದ್ದು. ಐದು ದಿನಗಳಲ್ಲಿ ಅತಿ ಹೆಚ್ಚಿನ ಸಮುದಾಯದ ಜನರನ್ನ ಜಾಗೃತಿಯನ್ನು ಮೂಡಿಸಿ ಯಾರು ಸಮೀಕ್ಷೆಯಲ್ಲಿ ಒಳಪಡದೆ ಮಿಸ್ ಆಗಿರ್ತಾರೋ ಅಂತ ವ್ಯಕ್ತಿಗಳನ್ನ ಸಮೀಕ್ಷೆಯಲ್ಲಿ ಒಳಪಡಿಸಿ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕು ಅನ್ನೋ ಉದ್ದೇಶದಿಂದ ಪಕ್ಷಾತೀತವಾಗಿ.